ಮನುಷ್ಯನು ವ್ಯರ್ಥವಾಗಿ ಏಕೆ ಚಿಂತಿಸುತ್ತಾನೆ? ವ್ಯರ್ಥವಾಗಿ ಏಕೆ ಭಯಪಡುತ್ತಾನೆ? ಅವನನ್ನು ಕೊಲ್ಲುವವರು ಯಾರು? ಆತ್ಮವು ಹುಟ್ಟುವುದೂ ಇಲ್ಲ ಮತ್ತು ಸಾಯುವುದೂ ಇಲ್ಲ. ಆಗಿದ್ದು ಒಳ್ಳೆಯದಕ್ಕೆ ಆಗುತ್ತಿದೆ, ಆಗುತ್ತಿರುವುದು ಒಳ್ಳೆಯದಕ್ಕೆ ಆಗುತ್ತಿದೆ ಮತ್ತು ಮುಂದೆ ಆಗುವುದು ಕೂಡ ಒಳ್ಳೆಯದಕ್ಕೆ ಆಗುತ್ತದೆ. ಎಲ್ಲರಿಗೂ ನಮಸ್ಕಾರ. ನಿಮ್ಮ ನೆಚ್ಚಿನ ಕೃಷ್ಣ ಸಂದೇಶ ವಾಹಿನಿಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಸ್ನೇಹಿತರೆ, ಇದು ಸತ್ಯದ ಕಡೆಗೆ ನಡೆಯುವ ಒಂದು ಅನನ್ಯ ಪಯಣವಾಗಿದೆ. ಭಗವದ್ಗೀತೆಯು ಮನುಷ್ಯರಿಗೆ ಬದುಕುವ ಸರಿಯಾದ ದಾರಿಯನ್ನು ತೋರಿಸುವ ಏಕೈಕ ಮತ್ತು ಶ್ರೇಷ್ಠ ಗ್ರಂಥವಾಗಿದೆ. ಇದು ಕೇವಲ ಧರ್ಮದ ಪಾಠವಲ್ಲದೆ ಜೀವನದ ಕರ್ತವ್ಯ ಮತ್ತು ಪ್ರೀತಿಯ ಪಾಠವನ್ನು ಕಲಿಸುತ್ತದೆ. ಇಂದಿನ ಈ ಸಂಚಿಕೆಯಲ್ಲಿ ನಾವು ಶ್ರೀಕೃಷ್ಣರು ಅರ್ಜುನನಿಗೆ ನೀಡಿದ 30 ಪ್ರಮುಖ ಉಪದೇಶಗಳನ್ನು ಸಂಗೀತ ಮತ್ತು ವಿವರಣೆಯ ಮೂಲಕ ತಿಳಿಯೋಣ. ಈ ಪಾಠಗಳು ನಿಮ್ಮ ಜೀವನ ಪ್ರತಿಯೊಂದು ಕಷ್ಟದ ಸಮಯದಲ್ಲೂ ನಿಮಗೆ ದಾರಿದೀಪವಾಗಲಿವೆ. ಬನ್ನಿ, ಈ ಜ್ಞಾನದ ಯಜ್ಞವನ್ನು ಪ್ರಾರಂಭಿಸೋಣ. ಸ್ನೇಹಿತರೆ, ಭಗವದ್ಗೀತೆಯ ಮೊದಲನೆಯ ಬೋಧನೆ ಏನೆಂದರೆ ಮನುಷ್ಯನು ತನ್ನ ಜೀವನದಲ್ಲಿ ಆದಷ್ಟು ಜಗಳ ಮತ್ತು ಕಲಹಗಳಿಂದ ದೂರವಿರಬೇಕು. ಆದರೆ ಯಾವಾಗ ವಿಷಯವು ನಿಮ್ಮ ಚಾರಿತ್ರ್ಯ, ಗೌರವ ಮತ್ತು ಹಕ್ಕಿಗೆ ಸಂಬಂಧಿಸಿರುತ್ತದೆಯೋ ಆಗ ನೀವು ಖಂಡಿತವಾಗಿಯೂ ಹೋರಾಡಲೇಬೇಕು. ಮಹಾಭಾರತದ ಯುದ್ಧದ ಸಮಯದಲ್ಲಿ ಅರ್ಜುನನು ತನ್ನ ಸ್ವಂತ ಬಂಧುಗಳ ವಿರುದ್ಧ ಹೋರಾಡಲು ನಿರಾಕರಿಸಿದನು. ಆಗ ಶ್ರೀಕೃಷ್ಣರು ಅರ್ಜುನಗೆ ಬುದ್ಧಿವಾದ ಹೇಳುತ್ತಾ, ಇದು ಕೇವಲ ಯುದ್ಧವಲ್ಲ, ಇದು ನಿನ್ನ ಗೌರವ ಮತ್ತು ಧರ್ಮದ ಪ್ರಶ್ನೆಯಾಗಿದೆ ಎಂದು ತಿಳಿಸಿದರು. ಕೌರವರು ತುಂಬಿದ ಸಭೆಯಲ್ಲಿ ದ್ರೌಪದಿಯನ್ನು ಅಪಮಾನಿಸಿದರು ಮತ್ತು ಅವಳ ವಸ್ತ್ರಾಪಹರಣಕ್ಕೆ ಪ್ರಯತ್ನಿಸಿದರು. ಅಂತಹ ಮಹಾಪಾಪವನ್ನು ಮಾಡಿದವರನ್ನು ಸಹಿಸುವುದು ತಪ್ಪು. ಯಾವಾಗ ನಿಮ್ಮ ಚಾರಿತ್ರ್ಯ ಮತ್ತು ಗೌರವದ ಪ್ರಶ್ನೆ ಬರುತ್ತದೆಯೋ ಆಗ ಎದುರಿಗಿರುವವರು ಯಾರಾಗಿದ್ದರೂ ಅವರ ವಿರುದ್ಧ ಹೋರಾಡುವುದು ನಿಮ್ಮ ಧರ್ಮವಾಗುತ್ತದೆ. ಎರಡನೆಯದಾಗಿ, ಗೀತೆಯು ನಮಗೆ ವರ್ತಮಾನದಲ್ಲಿ ಬದುಕುವುದನ್ನು ಕಲಿಸುತ್ತದೆ. ಯಾರು ತಮ್ಮ ಗತಕಾಲದ ನೆನಪುಗಳಲ್ಲಿ ಅಥವಾ ಭವಿಷ್ಯದ ಚಿಂತೆಯಲ್ಲಿ ಮುಳುಗಿರುತ್ತಾರೋ ಅವರು ಎಂದಿಗೂ ಸಂತೋಷವಾಗಿರಲು ಸಾಧ್ಯವಿಲ್ಲ. ನಿನ್ನೆ ಮತ್ತು ನಾಳೆ ಎನ್ನುವುದು ಕೇವಲ ನಮ್ಮ ಮನಸ್ಸಿನ ಕಲ್ಪನೆಗಳೇ ಹೊರತು ಅವುಗಳಿಗೆ ನಿಜವಾದ ಅಸ್ತಿತ್ವವಿಲ್ಲ. ನಮ್ಮ ಕೈಯಲ್ಲಿ ಇರುವುದು ಕೇವಲ ಇಂದಿನ ಈ ಕ್ಷಣ ಮಾತ್ರ. ಹಾಗಾಗಿ ಯಾರು ಈ ಕ್ಷಣದಲ್ಲಿ ಬದುಕಲು ಕಲಿಯುತ್ತಾರೋ ಅವರು ಮಾತ್ರ ಜೀವನದಲ್ಲಿ ನಿಜವಾದ ನೆಮ್ಮದಿಯನ್ನು ಕಾಣುತ್ತಾರೆ. ಮೂರನೆಯದಾಗಿ, ನಮ್ಮ ಜೀವನದ ಎಲ್ಲಾ ದುಃಖಗಳಿಗೆ ಮೂಲ ಕಾರಣವೆಂದರೆ ನಾವು ಪ್ರತಿಯೊಂದನ್ನು ನನ್ನದು ನನ್ನದು ಎಂದು ಅಂದುಕೊಳ್ಳುವುದು. ಈ ಮಮಕಾರವೇ ನಮ್ಮ ನೋವಿನ ಮೂಲವಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಒಂದು ಸುಂದರವಾದ ಕಥೆಯಿದೆ. ಒಬ್ಬ ವ್ಯಕ್ತಿಯು ತನ್ನ ಜೀವನದ ಸಂಪಾದನೆಯನ್ನೆಲ್ಲ ಹಾಕಿ ಒಂದು ದೊಡ್ಡ ಅರಮನೆಯನ್ನು ಕಟ್ಟಿದ್ದನು. ಆ ಅರಮನೆಯೇ ಅವನ ಪ್ರಾಣವಾಗಿತ್ತು. ಒಂದು ದಿನ ಆ ಅರಮನೆಗೆ ಬೆಂಕಿ ಬಿತ್ತು. ಆಗ ಆ ವ್ಯಕ್ತಿ ಮಾರುಕಟ್ಟೆಗೆ ಹೋಗಿದ್ದನು. ವಿಷಯ ತಿಳಿದು ಓಡಿ ಬಂದು ನೋಡುವಾಗ ತನ್ನ ಮನೆಯು ಉರಿಯುತ್ತಿರುವುದನ್ನು ಕಂಡು ಅವನು ತೀವ್ರವಾಗಿ ನೊಂದುಕೊಂಡನು. ಈ ಅರಮನೆ ಇಲ್ಲದಿದ್ದರೆ ನಾನು ಬದುಕುವುದಿಲ್ಲ ಎಂದು ಬೆಂಕಿಗೆ ಹಾರಲು ಹೋದನು. ಆಗ ಅಡ್ಡ ಜನರು ಅವನನ್ನು ತಡೆದು ನಿಲ್ಲಿಸರು. ಅಷ್ಟರಲ್ಲಿ ಒಬ್ಬನು ಬಂದು, ಅಯ್ಯ, ಈ ಮನೆಯನ್ನು ನೀನು ನಿನ್ನೆಯೇ ಯಾರಿಗೋ ಮಾರಾಟ ಮಾಡಿದ್ದೆಯಲ್ಲವೇ ಎಂದು ಹೇಳಿದನು. ಈ ಮಾತು ಕೇಳಿದ ತಕ್ಷಣ ಆ ವ್ಯಕ್ತಿಯ ಎಲ್ಲ ದುಃಖವೂ ಮಾಯವಾಯಿತು. ಮನೆ ಉರಿಯುತ್ತಿದ್ದರೂ ಅದು ಈಗ ನನ್ನದಲ್ಲ ಎಂದು ತಿಳಿದಾಗ ಅವನ ಮನಸ್ಸು ಶಾಂತವಾಯಿತು. ಅಷ್ಟರಲ್ಲಿ ಅವನ ಮಗ ಬಂದು, ಅಪ್ಪ, ಆ ಮನೆಯ ಮಾರಾಟದ ಮಾತುಕತೆ ಇನ್ನೂ ಮುಗಿದಿಲ್ಲ, ಹಣ ಇನ್ನೂ ಕೈ ಸೇರಿಲ್ಲ ಎಂದು ಹೇಳಿದನು. ಇದನ್ನು ಕೇಳಿದ ತಕ್ಷಣ ಆ ವ್ಯಕ್ತಿ ಮತ್ತೆ ಎದೆಯುಬ್ಬಿಕೊಂಡು ಅಳಲು ಪ್ರಾರಂಭಿಸಿದನು. ನೋಡಿ ಸ್ನೇಹಿತರೆ, ಮನೆ ಅದೇ, ಬೆಂಕಿಯದೇ, ಆದರೆ ಯಾವಾಗ ಅದು ನನ್ನದು ಎಂಬ ಭಾವನೆ ಇರುತ್ತದೆಯೋ ಆಗ ದುಃಖವಾಗುತ್ತದೆ. ಯಾವಾಗ ಅದು ನನ್ನದಲ್ಲವೋ ಆಗ ದುಃಖವಿರುವುದಿಲ್ಲ.
ಇದೇ ರೀತಿಯಲ್ಲಿ ನಾವು ಜಗತ್ತಿನ ವಸ್ತುಗಳನ್ನು ಮತ್ತು ಸಂಬಂಧಗಳನ್ನು ನನ್ನದು ಎಂದು ಅಂಟಿಕೊಂಡಾಗ ಮಾತ್ರ ನಮಗೆ ನೋವಾಗುತ್ತದೆ. ನಾಲ್ಕನೆಯ ಉಪದೇಶವೆಂದರೆ ಅನ್ಯಾಯವನ್ನು ಸಹಿಸಬಾರದು. ಯಾರಾದರೂ ನಿಮ್ಮ ಮೇಲೆ ಅನ್ಯಾಯ ಅಥವಾ ಪಾಪವನ್ನು ಎಸಗುತ್ತಿದ್ದರೆ ಅವರಿಗೆ ಶಿಕ್ಷೆಯಾಗಲೇಬೇಕು. ನೀವು ಅನ್ಯಾಯವನ್ನು ಸಹಿಸಿಕೊಂಡು ಸುಮ್ಮನಿದ್ದರೆ ಅನ್ಯಾಯ ಮಾಡುವವನಿಗೆ ಇನ್ನಷ್ಟು ತಪ್ಪು ಮಾಡಲು ಪ್ರೋತ್ಸಾಹ ಸಿಕ್ಕಂತಾಗುತ್ತದೆ. ಅರ್ಜುನನು ತನ್ನ ಗುರು ಹಿರಿಯರನ್ನು ಕೊಲ್ಲಲು ಹಿಂದೇಟು ಹಾಕಿದಾಗ ಕೃಷ್ಣರು ಹೇಳುತ್ತಾರೆ, ಎಲೈ ಅರ್ಜುನ, ಇವರೆಲ್ಲರೂ ಅಧರ್ಮದ ಹಾದಿಯಲ್ಲಿ ನಿಂತಿದ್ದಾರೆ. ಇವರನ್ನು ಶಿಕ್ಷಿಸದಿದ್ದರೆ ಸಮಾಜದಲ್ಲಿ ಪಾಪವು ಹೆಚ್ಚಾಗುತ್ತದೆ. ಕಲಿಯುಗದಲ್ಲಿ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಲು ಅನ್ಯಾಯದ ವಿರುದ್ಧ ದನಿ ಎತ್ತಲೇಬೇಕು. ಐದನೆಯದಾಗಿ, ಅತಿಯಾದ ಮೋಹ ಅಥವಾ ಹಚ್ಚಿಕೊಳ್ಳುವಿಕೆ ದುಃಖಕ್ಕೆ ಕಾರಣವಾಗುತ್ತದೆ. ನೀವು ಯಾರನ್ನು ಅತಿಯಾಗಿ ಪ್ರೀತಿಸುತ್ತೀರೋ ಅಥವಾ ಯಾರ ಮೇಲೆ ಅತಿಯಾದ ಭರವಸೆ ಇಡುತ್ತೀರೋ ಅವರೇ ನಿಮ್ಮನ್ನು ಅಳುವಂತೆ ಮಾಡುತ್ತಾರೆ. ಮೋಹವು ಮನುಷ್ಯನ ಕಣ್ಣಿಗೆ ಪೊರೆ ಬರುವಂತೆ ಮಾಡುತ್ತದೆ. ಇದರಿಂದ ಸತ್ಯ ಮತ್ತು ಸುಳ್ಳಿನ ವ್ಯತ್ಯಾಸ ತಿಳಿಯುವುದಿಲ್ಲ. ನೀವು ಯಾರನ್ನಾದರೂ ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕೆಂದರೆ ಮೊದಲು ಮೋಹದಿಂದ ಹೊರಬರಬೇಕು. ನಿಜ ಹೇಳಬೇಕೆಂದರೆ ಸಂಬಂಧಗಳು ನೋವು ಕೊಡುವುದಿಲ್ಲ. ಬದಲಾಗಿ ಆ ಸಂಬಂಧಗಳ ಮೇಲಿನ ನಮ್ಮ ಅತಿಯಾದ ನಿರೀಕ್ಷೆ ಮತ್ತು ಮೋಹವನ್ನು ನೀಡುತ್ತದೆ. ಆರನೆಯದಾಗಿ, ಲೋಕದ ಜನರೆಲ್ಲರೂ ಮಾಡುತ್ತಿದ್ದಾರೆ ಎಂದು ನೀವು ಕುರಿಗಳಂತೆ ಅವರನ್ನು ಹಿಂಬಾಲಿಸಬಾರದು. ನಿಮಗೆ ಯಾವುದು ಸರಿಯೋ ಮತ್ತು ನಿಮ್ಮ ಧರ್ಮ ಯಾವುದೋ ಅದನ್ನು ಮಾತ್ರ ಮಾಡಬೇಕು. ಯುದ್ಧ ಭೂಮಿಯಲ್ಲಿ ಅರ್ಜುನನು ನಾನು ಸನ್ಯಾಸಿಯಾಗುತ್ತೇನೆ ಎಂದು ಹೇಳಿದಾಗ ಕೃಷ್ಣರು ಅದು ನಿನ್ನ ಧರ್ಮವಲ್ಲ, ನೀನು ಕ್ಷತ್ರಿಯ, ಅಧರ್ಮವನ್ನು ನಾಶ ಮಾಡುವುದೇ ನಿನ್ನ ಕರ್ತವ್ಯ ಎಂದು ತಿಳಿ ಹೇಳಿದರು. ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತ್ಯೇಕವಾದ ಪ್ರತಿಭೆ ಮತ್ತು ದಾರಿ ಇರುತ್ತದೆ. ಹಾಗಾಗಿ ಜನಸಮೂಹದ ಹಿಂದೆ ಹೋಗದೆ ನಿಮ್ಮದೇ ಆದ ದಾರಿಯಲ್ಲಿ ನಡೆದರೆ ನೀವು ಗುಂಪಿನಲ್ಲಿಯೂ ಎದ್ದು ಕಾಣುತ್ತೀರಿ. ಏಳನೆಯದಾಗಿ, ಜೀವನದಲ್ಲಿ ಹೊರಗಿನವರಿಗಿಂತ ನಮ್ಮವರೇ ನಮಗೆ ಹೆಚ್ಚು ನೋವು ಕೊಡುತ್ತಾರೆ. ಏಕೆಂದರೆ ಅವರಿಗೆ ಮಾತ್ರ ನಮ್ಮ ದೌರ್ಬಲ್ಯಗಳು ತಿಳಿದಿರುತ್ತವೆ. ಮಹಾಭಾರತದ ಯುದ್ಧ ನಡೆದದ್ದು ಎರಡು ಬೇರೆ ಬೇರೆ ರಾಜ್ಯಗಳ ನಡುವೆಯಲ್ಲ, ಬದಲಾಗಿ ಒಂದೇ ಮನೆಯ ಅಣ್ಣ ತಮ್ಮಂದಿರ ನಡುವೆ. ದುರ್ಯೋಧನನು ಭೀಮನಿಗೆ ವಿಷ ಹಾಕಿ ಕೊಲ್ಲಲು ಪ್ರಯತ್ನಿಸಿದನು. ಪಾಂಡವರನ್ನು ನಾಶ ಮಾಡಲು ಅನೇಕ ಸಂಚುಗಳನ್ನು ರೂಪಿಸಿದನು. ಇವೆಲ್ಲವೂ ನಡೆದದ್ದು ಮನೆಯವರ ನಡುವೆಯೇ ಹೊರತು ಹೊರಗಿನವರಿಂದಲ್ಲ. ಹಾಗಾಗಿ ಕಲಿಯುಗದಲ್ಲಿ ಅಪರಿಚಿತರಿಗಿಂತ ಪರಿಚಯಸ್ಥರ ಬಗ್ಗೆ ಹೆಚ್ಚು ಜಾಗರೂಕರಾಗಿರಬೇಕು. ಎಂಟನೆಯದಾಗಿ, ಸಮಯದ ಮಹತ್ವವನ್ನು ತಿಳಿಯಬೇಕು. ಯಾರು ಸಮಯಕ್ಕೆ ಬೆಲೆ ಕೊಡುವುದಿಲ್ಲವೋ ಅವರು ಜೀವನದಲ್ಲಿ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಸಮಯವೇ ಜೀವನವಾಗಿದೆ. ಕಷ್ಟದ ಸಮಯದಲ್ಲಿಯೂ ಯಾರು ಗೀತೆಯ ಈ ಬೋಧನೆಗಳನ್ನು ಪಾಲಿಸುತ್ತಾರೋ ಅವರಿಗೆ ಖಂಡಿತವಾಗಿಯೂ ದಾರಿ ಸಿಗುತ್ತದೆ. ಒಂಬತ್ತನೆಯದಾಗಿ, ನಮ್ಮ ಜೀವನವನ್ನು ಹಾಳು ಮಾಡುವ ಕೆಟ್ಟ ಹವ್ಯಾಸಗಳನ್ನು ತಕ್ಷಣವೇ ಬಿಟ್ಟು ಬಿಡಬೇಕು. ಮಹಾಭಾರತದ ಯುದ್ಧಕ್ಕೆ ಒಂದು ರೀತಿಯಲ್ಲಿ ಜೂಜಾಟವೇ ಕಾರಣವಾಯಿತು. ಯುಧಿಷ್ಠಿರನು ಜೂಜಿನ ಅಮಲಿನಲ್ಲಿ ತನ್ನ ರಾಜ್ಯ, ಸಹೋದರರು ಮತ್ತು ಪತ್ನಿಯನ್ನು ಪಣಕ್ಕಿಟ್ಟನು. ಇದು ಅವನ ನಾಶಕ್ಕೆ ಕಾರಣವಾಯಿತು. ಹಾಗೆಯೇ ನಮ್ಮಲ್ಲಿರುವ ದುಶ್ಚಟಗಳು, ಸೋಮಾರಿತನ ಅಥವಾ ಕೆಟ್ಟ ಸ್ನೇಹವು ನಮ್ಮನ್ನು ನಾಶ ಮಾಡುವ ಮುನ್ನ ನಾವು ಅವುಗಳನ್ನು ತ್ಯಜಿಸಬೇಕು. ಹತ್ತನೆಯದಾಗಿ, ಸೋಮಾರಿಗಳಿಗೆ ಜೀವನದಲ್ಲಿ ಮತ್ತು ದೇವರ ದೃಷ್ಟಿಯಲ್ಲಿ ಯಾವುದೇ ಸ್ಥಾನವಿಲ್ಲ.
ಎಲ್ಲರೂ ದೊಡ್ಡ ಮನೆ ಮತ್ತು ಕಾರು ಬೇಕು ಎಂದು ಆಸೆ ಪಡುತ್ತಾರೆ. ಆದರೆ ಅದಕ್ಕಾಗಿ ಪರಿಶ್ರಮ ಪಡುವವರು ಕೆಲವೇ ಜನ. ಆಸೆ ಪಡುವುದು ಸುಲಭ, ಆದರೆ ಅದನ್ನು ಪಡೆಯಲು ಕಷ್ಟಪಡಬೇಕು. ಸೋಮಾರಿತನವನ್ನು ಬಿಟ್ಟರೆ ಮಾತ್ರ ಜೀವನದಲ್ಲಿ ಏಳಿಗೆಯನ್ನು ಕಾಣಲು ಸಾಧ್ಯ. ಕೃಷ್ಣರು ಹೇಳುವಂತೆ ಸೋಮಾರಿಗಳನ್ನು ಕಂಡರೆ ದೇವರಿಗೂ ಇಷ್ಟವಾಗುವುದಿಲ್ಲ. ದೇವರು ಮನುಷ್ಯನಿಗೆ ಬುದ್ಧಿ ಮತ್ತು ಶಕ್ತಿಯನ್ನು ಕೊಟ್ಟಿರುವುದು ಕರ್ಮ ಮಾಡುವುದಕ್ಕಾಗಿಯೇ ಹೊರತು ಸುಮ್ಮನೆ ಕೂರುವುದಕ್ಕಲ್ಲ. 11ನೆಯದಾಗಿ, ಮನಸ್ಸಿನ ಗುಲಾಮರಾಗಬೇಡಿ. ಎಷ್ಟೋ ಜನರಿಗೆ ತಮಗೆ ಯಾವುದು ಒಳ್ಳೆಯದು ಮತ್ತು ಯಾವುದು ಕೆಟ್ಟದು ಎಂದು ತಿಳಿದಿರುತ್ತದೆ. ಆದರೆ ಮನಸ್ಸಿನ ಚಂಚಲತೆಯಿಂದಾಗಿ ಅವರು ಸರಿಯಾದ ದಾರಿಯಲ್ಲಿ ನಡೆಯಲು ವಿಫಲರಾಗುತ್ತಾರೆ. ನಾಲಿಗೆಯ ರುಚಿಯನ್ನು ಜಯಿಸಲು ಆಗದವರು ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಾಧ್ಯವಿಲ್ಲ. ಮನಸ್ಸು ಹೇಳಿದಂತೆ ಕೇಳುವುದನ್ನು ಬಿಟ್ಟು ಬುದ್ಧಿ ಹೇಳಿದಂತೆ ನಡೆದರೆ ಜೀವನದಲ್ಲಿ ಯಶಸ್ಸು ಸಿಗುತ್ತದೆ. 12ನೆಯದಾಗಿ, ನಿಮ್ಮ ಹಣೆಬರಹದಲ್ಲಿ ಏನಿದೆಯೋ ಅದು ನಿಮಗೆ ಖಂಡಿತವಾಗಿಯೂ ಸಿಗುತ್ತದೆ. ಯಾವುದು ನಿಮಗೆ ಸಿಗಲಿಲ್ಲವೋ ಅದಕ್ಕಾಗಿ ಅಳುವುದನ್ನು ನಿಲ್ಲಿಸಿ. ನೀವು ಯಾವುದರ ಹಿಂದೆ ಅತಿಯಾಗಿ ಓಡುತ್ತೀರೋ ಅದು ನಿಮ್ಮಿಂದ ದೂರ ಹೋಗುತ್ತದೆ. ಯಾವುದು ನಿಮಗೆ ಸೇರಬೇಕೋ ಅದು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. 13ನೆಯದಾಗಿ, ನೀವು ಈ ಜಗತ್ತನ್ನು ಎಷ್ಟು ಹೆಚ್ಚಾಗಿ ಪ್ರೀತಿಸುತ್ತೀರೋ ಅಷ್ಟು ಹೆಚ್ಚು ದುಃಖವನ್ನು ಅನುಭವಿಸುತ್ತೀರಿ. ಸಂಸಾರದಲ್ಲಿ ಅತಿಯಾದ ಆಸಕ್ತಿಯೇ ದುಃಖಕ್ಕೆ ಮೂಲವಾಗಿದೆ. 14ನೇದಾಗಿ, ಸಣ್ಣ ಸಣ್ಣ ವಿಷಯಗಳಿಗೆ ಕೋಪ ಮಾಡಿಕೊಳ್ಳುವವರು ಜೀವನದಲ್ಲಿ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಾರೆ. ಕೋಪವು ಮನುಷ್ಯನ ವಿವೇಕವನ್ನು ನಾಶ ಮಾಡುತ್ತದೆ. ಅತಿಯಾದ ಸಿಟ್ಟು ಇರುವವರಿಂದ ಸ್ನೇಹಿತರು ಮತ್ತು ಬಂಧುಗಳು ದೂರವಾಗುತ್ತಾರೆ. ಶಾಂತಿಯನ್ನು ಬಯಸುವವರು ಮೊದಲು ಕೋಪವನ್ನು ಗೆಲ್ಲಬೇಕು. 15ನೆಯದಾಗಿ, ನೀವು ಯಾರಿಗಾದರೂ ಸಹಾಯ ಮಾಡುತ್ತೀರೋ ಇಲ್ಲವೋ, ಆದರೆ ಉದ್ದೇಶಪೂರ್ವಕವಾಗಿ ಯಾರಿಗೂ ನೋವು ಕೊಡಬೇಡಿ. ನಿಮ್ಮಿಂದ ಇನ್ನೊಬ್ಬರ ಮನಸ್ಸಿಗೆ ನೋವಾದರೆ ಮುಂದೊಂದು ದಿನ ಆ ನೋವನ್ನು ನೀವೇ ಅನುಭವಿಸಬೇಕಾಗುತ್ತದೆ. ಕರ್ಮ ಯಾರನ್ನೂ ಬಿಡುವುದಿಲ್ಲ. 16ನೆಯದಾಗಿ, ಕಷ್ಟದ ಸಮಯದಲ್ಲಿ ನಿಮ್ಮ ಜೊತೆ ನಿಲ್ಲುವವರೇ ನಿಮ್ಮ ನಿಜವಾದ ಬಂಧುಗಳು. ಸುಖವಿದ್ದಾಗ ಎಲ್ಲರೂ ನಮ್ಮವರೇ ಎಂದು ಹೇಳಿಕೊಳ್ಳುತ್ತಾರೆ. ಆದರೆ ಕಷ್ಟ ಬಂದಾಗ ನೆಪ ಹೇಳಿ ದೂರ ಹೋಗುತ್ತಾರೆ. ಯಾರು ನಿಮ್ಮ ಕಣ್ಣೀರನ್ನು ಒರೆಸಲು ಮತ್ತು ಕಷ್ಟದಲ್ಲಿ ಹೆಗಲು ಕೊಡಲು ಬರುತ್ತಾರೋ ಅವರೇ ನಿಮ್ಮ ನಿಜವಾದ ಆಪ್ತರು. 17ನೆಯದಾಗಿ, ಆಗುವುದೆಲ್ಲ ಒಳ್ಳೆಯದಕ್ಕೆ ಆಗುತ್ತದೆ. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಕೆಟ್ಟ ಘಟನೆಗಳು ನಡೆದಾಗ ನಾವು ದೇವರಿಗೆ ಏಕೆ ಹೀಗೆ ಮಾಡಿದೆ ಎಂದು ಕೇಳುತ್ತೇವೆ. ಆದರೆ ಕಾಲ ಕಳೆದ ಮೇಲೆ ನಮಗೆ ತಿಳಿಯುತ್ತದೆ, ಆ ಘಟನೆ ನಡೆಯದಿದ್ದರೆ ನಮ್ಮ ಜೀವನ ಇಷ್ಟು ಉತ್ತಮವಾಗಿರುತ್ತಿರಲಿಲ್ಲ ಎಂದು. ಹಾಗಾಗಿ ಭಗವಂತನ ಇಚ್ಛೆಯ ಮೇಲೆ ನಂಬಿಕೆ ಇಡಬೇಕು. 18ನೆಯದಾಗಿ, ಕೆಲಸವನ್ನು ಕೇವಲ ಕಷ್ಟಪಟ್ಟು ಮಾಡುವುದಲ್ಲ, ಬುದ್ಧಿವಂತಿಕೆಯಿಂದ ಮಾಡಬೇಕು. ಎಷ್ಟೋ ಜನ ದಿನವಿಡೀ ದುಡಿದರೂ ಏಳಿಗೆ ಕಾಣುವುದಿಲ್ಲ. ಯಾರು ಸಮಯೋಚಿತವಾಗಿ ಮತ್ತು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡುತ್ತಾರೋ ಅವರು ಯಶಸ್ಸನ್ನು ಕಾಣುತ್ತಾರೆ. 19ನೆಯದಾಗಿ, ಯಾವುದನ್ನು ಅತಿಯಾಗಿ ಮಾಡಬಾರದು. ಅತಿಯಾದ ಪ್ರೀತಿ, ಅತಿಯಾದ ದ್ವೇಷ, ಅತಿಯಾದ ನಿದ್ದೆ ಅಥವಾ ಅತಿಯಾದ ಊಟ ಎಲ್ಲವೂ ಕೆಟ್ಟದ್ದೇ. ಜೀವನವು ಒಂದು ಸಮತೋಲನದಲ್ಲಿದ್ದರೆ ಮಾತ್ರ ಸುಂದರವಾಗಿರುತ್ತದೆ. ಆ ಸಮತೋಲನ ತಪ್ಪಿದರೆ ಜೀವನದಲ್ಲಿ ಅನಾಹುತಗಳು ಸಂಭವಿಸುತ್ತವೆ. 20ನೆಯದಾಗಿ, ನೀವು ಯಾರಿಗೆ ಅತಿಯಾದ ಬೆಲೆ ಕೊಡುತ್ತೀರೋ ಅವರು ನಿಮಗೆ ಬೆಲೆ ಕೊಡುವುದಿಲ್ಲ.
ಇದು ಮನುಷ್ಯನ ಸಹಜ ಗುಣ. ನೀವು ಯಾರನ್ನಾದರೂ ನಿಮ್ಮ ಸರ್ವಸ್ವ ಎಂದು ತಿಳಿದುಕೊಂಡರೆ ಅವರ ದೃಷ್ಟಿಯಲ್ಲಿ ನೀವು ಏನೂ ಅಲ್ಲದವರಾಗುತ್ತೀರಿ. ಆದ್ದರಿಂದ ಗೌರವವನ್ನು ಕೊಡುವಾಗಲೂ ಎಚ್ಚರವಿರಲಿ. 21ನೆಯದಾಗಿ, ಯಾರನ್ನೂ ಕುರುಡಾಗಿ ನಂಬಬೇಡಿ. ಮಹಾಭಾರತದಲ್ಲಿ ಪಾಂಡವರು ದುರ್ಯೋಧನನನ್ನು ತಮ್ಮ ಸಹೋದರ ಎಂದು ನಂಬಿದ್ದರು. ಆದರೆ ಅವನು ಅವರನ್ನು ಅರಗಿನ ಮನೆಯಲ್ಲಿ ಸುಟ್ಟು ಹಾಕಲು ಸಂಚು ಮಾಡಿದನು. ಕಲಿಯುಗದಲ್ಲಿ ನಂಬಿಕೆ ಇರಲಿ, ಆದರೆ ಕಣ್ಣು ಮುಚ್ಚಿಕೊಂಡು ಯಾರನ್ನೂ ನಂಬಬೇಡಿ. 22ನೆಯದಾಗಿ, ಯಾರ ಜೊತೆ ಸತ್ಯ ಮತ್ತು ಧರ್ಮ ಇರುತ್ತದೆಯೋ ಅವರೇ ಅಂತಿಮವಾಗಿ ಗೆಲ್ಲುತ್ತಾರೆ. ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಬಳಿ ಭೀಷ್ಮ, ದ್ರೋಣ ಮತ್ತು ಕರ್ಣನಂತಹ ಮಹಾವೀರರಿದ್ದರು. ಆದರೂ ಪಾಂಡವರು ಗೆದ್ದರು, ಏಕೆಂದರೆ ಅವರ ಜೊತೆ ಸಾಕ್ಷಾತ್ ಶ್ರೀಕೃಷ್ಣ ಮತ್ತು ಧರ್ಮವಿತ್ತು. ಸಂಜಯನು ಧೃತರಾಷ್ಟ್ರನಿಗೆ ಹೇಳುವಂತೆ, ಎಲ್ಲಿ ಯೋಗೇಶ್ವರನಾದ ಕೃಷ್ಣ ಇರುವರೋ ಅಲ್ಲಿ ವಿಜಯ ಖಂಡಿತ. 23ನೆಯದಾಗಿ, ನಾವು ಮಾಡಿದ ಕರ್ಮದ ಫಲವನ್ನು ನಾವು ಅನುಭವಿಸಲೇಬೇಕು. ಪ್ರಕೃತಿ ಮತ್ತು ದೇವರು ನಮ್ಮ ಪ್ರತಿಯೊಂದು ಕೆಲಸವನ್ನು ಗಮನಿಸುತ್ತಿರುತ್ತಾರೆ. ಇದಕ್ಕೆ ಒಂದು ಕಥೆಯಿದೆ. ಇಬ್ಬರು ಸ್ನೇಹಿತರು ಹಣ ಸಂಪಾದಿಸಲು ನಗರಕ್ಕೆ ಹೋದರು. ಹಣ ಗಳಿಸಿ ಊರಿಗೆ ಹಿಂದಿರುಗುವಾಗ ಕಾಡಿನಲ್ಲಿ ಉಳಿದುಕೊಂಡರು. ಆಗ ಒಬ್ಬ ಸ್ನೇಹಿತನ ಮನಸ್ಸಿನಲ್ಲಿ ದುರಾಸೆ ಬಂತು. ಇವನನ್ನು ಕೊಂದರೆ ಎಲ್ಲಾ ಹಣ ನನಗೆ ಸಿಗುತ್ತದೆ ಎಂದು ಯೋಚಿಸಿ ಅವನು ತನ್ನ ಸ್ನೇಹಿತನ ಊಟದಲ್ಲಿ ವಿಷ ಬೆರೆಸಿ ಅವನನ್ನು ಕೊಂದನು. ಆ ಹಣದೊಂದಿಗೆ ಮನೆಗೆ ಬಂದು ಸುಖವಾಗಿ ಜೀವನ ನಡೆಸಿದನು. ಮುಂದೆ ಅವನಿಗೆ ಒಬ್ಬ ಮಗ ಹುಟ್ಟಿದನು. ಆದರೆ ಆ ಮಗ ಹುಟ್ಟಿನಿಂದಲೇ ರೋಗಿಯಾಗಿದ್ದನು. ತಂದೆಯು ಮಗನ ಚಿಕಿತ್ಸೆಗಾಗಿ ತನ್ನೆಲ್ಲಾ ಹಣವನ್ನು ಖರ್ಚು ಮಾಡಿದನು. ಕೊನೆಗೆ ಹಣವೆಲ್ಲ ಖಾಲಿಯಾದಾಗ ಮಗನು ಸಾಯುವ ಸಮಯದಲ್ಲಿ ತಂದೆಗೆ ಹೇಳಿದನು, ನಾನು ನಿನ್ನ ಮಗನಲ್ಲ, ನಾನು ಕಾಡಿನಲ್ಲಿ ನೀನು ವಿಷ ಕೊಟ್ಟು ಕೊಂದೆಯಲ್ಲ ಅದೇ ಸ್ನೇಹಿತ. ನಿನ್ನಿಂದ ನನ್ನ ಹಣವನ್ನು ವಾಪಸ್ ಪಡೆಯಲು ಮಗನಾಗಿ ಹುಟ್ಟಿ ಬಂದೆ, ಈಗ ಲೆಕ್ಕ ಚುಕ್ತಾ ಆಯಿತು ಎಂದು ಪ್ರಾಣ ಬಿಟ್ಟನು. ನೋಡಿ ಸ್ನೇಹಿತರೆ, ಪಾಪಕ್ಕೆ ಎಂದಿಗೂ ಪರಿಹಾರವಿಲ್ಲ, ಅದನ್ನು ಅನುಭವಿಸಲೇಬೇಕು. ಇದು ಗೀತೆಯ Karma Siddhartha. 24ನೆಯದಾಗಿ, ಎಂತಹ ಕಷ್ಟದ ಸಮಯದಲ್ಲೂ ಧೈರ್ಯ ಕಳೆದುಕೊಳ್ಳಬಾರದು. ಪಾಂಡವರು ಎಲ್ಲವನ್ನೂ ಕಳೆದುಕೊಂಡು 12 ವರ್ಷ ವನವಾಸ ಅನುಭವಿಸಿದರು. ಆದರೂ ಅವರು ಧೈರ್ಯ ಬಿಡಲಿಲ್ಲ. ಹಾಗಾಗಿಯೇ ಅವರು ಕೊನೆಗೆ ಚಕ್ರವರ್ತಿಗಳಾದರು. ಮನುಷ್ಯನಿಗೆ ಧೈರ್ಯವೇ ನಿಜವಾದ ಆಸ್ತಿ. 25ನೆಯದಾಗಿ, ಪರರ ಆಸ್ತಿ ಅಥವಾ ಹಕ್ಕನ್ನು ಕಸಿದುಕೊಳ್ಳಲು ಹೋಗಬಾರದು. ಶಕುನಿಯು ಮೋಸದಿಂದ ಪಾಂಡವರ ರಾಜ್ಯವನ್ನು ಕಿತ್ತುಕೊಂಡನು. ಅವರಿಗೆ ಪಾಳು ಬಿದ್ದ ಖಾಂಡವ ಪ್ರಸ್ಥವನ್ನು ನೀಡಲಾಯಿತು. ಆದರೆ ಪಾಂಡವರು ಅದನ್ನೇ ಇಂದ್ರಪ್ರಸ್ಥವನ್ನಾಗಿ ಮಾಡಿದರು. ಅದನ್ನು ನೋಡಿ ಸಹಿಸದ ದುರ್ಯೋಧನ ಮತ್ತೆ ಅದನ್ನು ಕಸಿದುಕೊಳ್ಳಲು ಹೋಗಿ ತನ್ನ ಸರ್ವಸ್ವವನ್ನು ಕಳೆದುಕೊಂಡನು. 26ನೆಯದಾಗಿ, ಅಂತರಂಗದಲ್ಲಿ ಯಾರು ಖುಷಿಯಾಗಿರುತ್ತಾರೋ ಅವರೇ ನಿಜವಾದ ಯಶಸ್ವಿಗಳು. ಹೊರಗಿನ ಶ್ರೀಮಂತಿಕೆಗಿಂತ ಮನಸ್ಸಿನ ನೆಮ್ಮದಿಯೇ ಮುಖ್ಯ. 27ನೆಯದಾಗಿ, ನಮ್ಮ ಆಹಾರವು ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತದೆ. ಸಾತ್ವಿಕ ಆಹಾರ ಸೇವಿಸಿದರೆ ಮನಸ್ಸು ಶಾಂತವಾಗಿರುತ್ತದೆ. ತಾಮಸಿಕ ಆಹಾರ ಸೇವಿಸಿದರೆ ಬುದ್ಧಿ ಮಂದವಾಗುತ್ತದೆ. ಆದ್ದರಿಂದ ನಾವು ತಿನ್ನುವ ಆಹಾರದ ಬಗ್ಗೆ ಗಮನವಿರಲಿ. 28ನೆಯದಾಗಿ, ಕೆಟ್ಟ ಜನರು ತಮ್ಮ ಕೆಟ್ಟತನವನ್ನು ಎಂದಿಗೂ ಬಿಡುವುದಿಲ್ಲ. ದುರ್ಯೋಧನನನ್ನು ಕಾಪಾಡಲು ಯುಧಿಷ್ಠಿರನು ಗಂಧರ್ವರ ಜೊತೆ ಯುದ್ಧ ಮಾಡಿದನು. ಆದರೂ ದುರ್ಯೋಧನನು ಪಾಂಡವರ ಮೇಲಿನ ದ್ವೇಷವನ್ನು ಬಿಡಲಿಲ್ಲ. ಹಾವು ಹಾವೇ ಅದನ್ನು ಎಷ್ಟೇ ಪ್ರೀತಿಸಿದರೂ ಅದು ಕಚ್ಚುವುದನ್ನು ಬಿಡುವುದಿಲ್ಲ. ಹಾಗಾಗಿ ದುಷ್ಟರಿಂದ ದೂರವಿರುವುದೇ ಲೇಸು. 29ನೆಯದಾಗಿ, ನಿಮ್ಮ ರಕ್ಷಣೆ ನೀವೇ ಮಾಡಿಕೊಳ್ಳಬೇಕು. ಕೃಷ್ಣರು ಅರ್ಜುನನಿಗೆ ಹೇಳಿದರು, ಯುದ್ಧವನ್ನು ನೀನೇ ಮಾಡಬೇಕು, ನಾನು ದಾರಿ ತೋರಿಸಬಲ್ಲೆ ಎಂದು. ಜೀವನ ಎಂಬ ಯುದ್ಧಭೂಮಿಯಲ್ಲಿ ನಮ್ಮ ಕಷ್ಟಗಳಿಗೆ ನಾವೇ ಹೋರಾಡಬೇಕು.
ದೇವರನ್ನು ನಂಬಿ ಸುಮ್ಮನೆ ಕೂತರೆ ಏನೂ ಆಗುವುದಿಲ್ಲ. ಸೋಮಾರಿಗೆ ದೇವರು ಸಹಾಯ ಮಾಡುವುದಿಲ್ಲ. 30ನೆಯದಾಗಿ, ಆತ್ಮವು ಅಮರವಾಗಿದೆ. ಹಳೆಯ ಬಟ್ಟೆಯನ್ನು ಕಳಚಿ ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮವು ಹಳೆಯ ದೇಹವನ್ನು ಬಿಟ್ಟು ಹೊಸ ದೇಹವನ್ನು ಪಡೆಯುತ್ತದೆ. ಸಾವು ಎಂಬುದು ಕೇವಲ ಬದಲಾವಣೆಯೇ ಹೊರತು ಅಂತ್ಯವಲ್ಲ. ಈ ಸತ್ಯವನ್ನು ಅರಿತವನು ಸಾವಿಗೆ ಭಯಪಡುವುದಿಲ್ಲ. ಹಾಗೆ ಶ್ರೀಕೃಷ್ಣರು ಹೇಳುತ್ತಾರೆ, ನನ್ನ ಭಕ್ತನಾದವನು ಎಂದಿಗೂ ನಾಶ ಹೊಂದುವುದಿಲ್ಲ. ಯಾರು ನನ್ನನ್ನು ಶ್ರದ್ಧೆಯಿಂದ ಭಜಿಸುತ್ತಾರೋ ಅವರ ಯೋಗಕ್ಷೇಮವನ್ನು ನಾನೇ ನೋಡಿಕೊಳ್ಳುತ್ತೇನೆ. ಮನುಷ್ಯನು ಕಾಮ, ಕ್ರೋಧ ಮತ್ತು ಲೋಭ ಎಂಬ ಮೂರು ನರಕದ ಬಾಗಿಲುಗಳಿಂದ ದೂರವಿರಬೇಕು. ಮನಸ್ಸಿನ ಶಾಂತಿಯೇ ಮನುಷ್ಯನಿಗೆ ಸಿಗುವ ಅತಿದೊಡ್ಡ ಸಂಪತ್ತು. ಸ್ನೇಹಿತರೆ, ಭಗವದ್ಗೀತೆಯ ಈ ಸಾರಾಂಶವು ನಮಗೆ ಕಲಿಸುವುದು ಇಷ್ಟೇ. ನಮ್ಮ ಕೆಲಸವನ್ನು ನಾವು ನಿಷ್ಠೆಯಿಂದ ಮಾಡಬೇಕು ಮತ್ತು ಫಲಿತಾಂಶವನ್ನು ದೇವರಿಗೆ ಬಿಡಬೇಕು. ಆಗಿದ್ದು ಒಳ್ಳೆಯದಕ್ಕೆ ಆಗುತ್ತಿದೆ ಮತ್ತು ಮುಂದೆ ಆಗುವುದು ಕೂಡ ಒಳ್ಳೆಯದಕ್ಕೆ ಆಗುತ್ತದೆ. ಸ್ನೇಹಿತರೆ, ಶ್ರೀಕೃಷ್ಣರ ಅಮೂಲ್ಯವಾದ ಉಪದೇಶಗಳು ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತರಲಿ ಎಂದು ಆಶಿಸುತ್ತೇವೆ. ಈ ವಿಡಿಯೋದಲ್ಲಿನ ವಿಷಯಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಲು ಮರೆಯದಿರಿ. ನೀವಿನ್ನು ನಮ್ಮ ಕೃಷ್ಣ ಸಂದೇಶ ವಾಹಿನಿಗೆ ಚಂದಾದಾರರಾಗಿಲ್ಲದಿದ್ದರೆ ಈ ಕೂಡಲೇ ಚಂದಾದಾರರಾಗಿ ಮತ್ತು ಪಕ್ಕದಲ್ಲಿರುವ ಗಂಟೆಯ ಗುರುತನ್ನು ಒತ್ತಿ. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಶ್ರೀ ರಾಧೆ ಕೃಷ್ಣ.